ನಾನಿವತ್ತು ನಾಟಿ ಸ್ಟೈಲಲ್ಲಿ ಟೊಮೊಟೊ ಬಾತ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಅದನ್ನು ನಾನು ಹೇಗೆ ಮಾಡ್ತೀನಿ ಅನ್ನೋದು ಕೂಡ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇವಾಗ ಫಸ್ಟು ನಾವು ಇದನ್ನೆಲ್ಲ ರುಬ್ಬಕ್ಕೆ ಮಾಡ್ಕೊಂಡಿರೋಂಥದ್ದು ನೋಡಿ. ನಾನು ಒಂದು ಚಿಕ್ಕ ಗಾತ್ರದ ಈರುಳ್ಳಿನ ಒಂದು ಹಚ್ಚಿಟ್ಕೊಂಡಿದ್ದೀನಿ, ದೊಡ್ಡದಿದ್ರೆ ಅರ್ಧ ಹಚ್ಚಿಟ್ಕೊಳ್ಳಿ. ಇದು ಕೂಡ ಕಾಯಿ ಒಂದು 3-4 ಪೀಸ್ ಇದೆ ಅಷ್ಟೇ. ಹಾಗೆ ಚಕ್ಕೆ, ಹಾಗೆ ಒಂದು 2 ಲವಂಗ, ಒಂದು 5-6 ಕಾಳು ಮೆಣಸು, ಹಾಗೆ ಒಂದು 2 ಗಡ್ಡೆ ಅಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಹಾಗೆ ನೀವು ಶುಂಠಿ ತೊಗೋಬೋದು, ಬಟ್ ನನ್ನ ಹತ್ರ ಶುಂಠಿ ಪೇಸ್ಟ್ ಮಾಡಿ ಇಟ್ಕೊಂಡಿರೋದ್ರಿಂದ ನಾನು ಶುಂಠಿ ಪೇಸ್ಟ್ನ ಅದಕ್ಕೆ ಹಾಕ್ತೀನಿ. ಈಗ ಎಷ್ಟು ಬೆಳ್ಳುಳ್ಳಿ ತೊಗೊಂಡಿರ್ತೀವಿ ನಾವು ಅಷ್ಟೇ ಮೆಜರ್ಮೆಂಟಲ್ಲಿ ಶುಂಠಿ ಕೂಡ ತೊಗೋಬೇಕಾಗತ್ತೆ. ಈಗ ನಾನು ಇದನ್ನೆಲ್ಲಾನು ಸೇರಿ ರುಬ್ಕೊಂಡು ತೊಗೊಂಡು ಬರ್ತೀನಿ. ನೋಡಿ, ನಾನಿವಾಗ ಮಿಕ್ಸಿ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆ ಹಾಕೋಣ. ಒಗ್ಗರಣೆಗೆ ನಾನು 2 ದೊಡ್ಡ ಸೈಜ್ದು ಟೊಮೆಟೊ ಇಟ್ಕೊಂಡಿದ್ದೀನಿ, ಯಾಕಂದರೆ ಇದು ಟೊಮೆಟೊ ಬಾತ್ ಅಲ್ವಾ, ನಾಟಿ ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ. ಹಾಗೆ ಒಂದು 2 ಗಡ್ಡೆ ಮೀಡಿಯಮ್ ಸೈಜ್ದು ಈರುಳ್ಳಿ ಈ ರೀತಿ ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು 4 ಹಸಿಮೆಣಸಿನ್ಕಾಯಿನ ಈ ರೀತಿ ಉದ್ದ ಒಂದರಲ್ಲಿ 2 ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಮಸಾಲೆಗೆ ಅಂದರೆ ಒಗ್ಗರಣೆ ಹಾಕ್ತೀನಲ್ಲ, ಅದಕ್ಕೆ 2 ಸ್ಟಾರ್ ಹೂವು ಇಟ್ಟಿದ್ದೀನಿ. ಹಾಗೆ ಚಕ್ಕೆ ಮತ್ತು 2 ಏಲಕ್ಕಿ, ಒಂದು ಪಲಾವ್ ಎಲೆ, ಇಷ್ಟನ್ನು ಹಾಕ್ತಿದ್ದೀನಿ. ನೋಡಿ, ಇವಾಗ ನಾನು ಕುಕ್ಕರ್ನ ಬಿಸಿ ಮಾಡೋಕೆ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಒಂದು ಸ್ವಲ್ಪ ಎಣ್ಣೆ ಇದಕ್ಕೆ ಜಾಸ್ತಿ ಇರಬೇಕು, ಹಾಗಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಇವಾಗ ಮಾಡ್ತಾ ಇರೋದು ನಾರ್ಮಲ್. ಈ ಒಂದು ಗ್ಲಾಸಲ್ಲಿ 1.5 ಗ್ಲಾಸಷ್ಟು ನಾನು ಅಕ್ಕಿಗೆ ಇವತ್ತು ರೈಸ್ ಬಾತ್ ಮಾಡ್ತಾ ಇರೋದು. ಸೊ ಹಾಗಾಗಿ ಅದನ್ನು ತೊಳೆದು ನೆನ್ಸಕ್ಕಿಟ್ಟಿದ್ದೀನಿ. ನೋಡಿ, ಇವಾಗ ನಾನು ಒಂದು 2 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ, ಹಾಗೆ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಎರಡು ಸಮ ಪ್ರಮಾಣದಲ್ಲಿ ಹಾಕಿದ್ರೂ ಚೆನ್ನಾಗೇ ಇರುತ್ತೆ, ಬಟ್ ನಾನು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದ್ದೀನಿ. ನೋಡಿ, ಈ ರೀತಿ ಎಣ್ಣೆ ಹಾಕಿ ತುಪ್ಪ ಹಾಕಿದ್ಮೇಲೆ ಚೆನ್ನಾಗಿ ಅದು ಬಿಸಿ ಆಗಬೇಕು. ಬಿಸಿ ಆದಮೇಲೆ ನಾವು ಇಟ್ಕೊಂಡಿರುವಂಥ ಸ್ಪೈಸಸ್ ಏನಿದೆ ಅಲ್ಲ ಅದನ್ನು ಹಾಕ್ಕೊಳ್ಳೋಣ. ಅದು ಕೂಡ ಒಂದು 30 ಸೆಕೆಂಡ್ಸ್ವರೆಗೂ ಫ್ಲೇವರು ಎಣ್ಣೆ ಒಳಗಡೆ ನೀಟಾಗಿ ಬಿಟ್ಕೋಬೇಕು. ಹಾಗಾಗಿ ಒಂದು 30 ಸೆಕೆಂಡ್ಸ್ವರೆಗೂ ಅದನ್ನು ಫ್ರೈ ಮಾಡ್ಕೊಳ್ಳೋಣ. 30 ಸೆಕೆಂಡ್ಸ್ ಆದಮೇಲೆ ಈಗ ನಾನು ಅದಕ್ಕೆ ನೋಡಿ, ನಾನು ಅದಕ್ಕೆ ಹಸಿಮೆಣಸಿಕಾಯಿ ಮತ್ತು ಈರುಳ್ಳಿ ಕಟ್ ಮಾಡ್ಕೊಂಡಿದ್ನಲ್ಲ, ಎರಡು ಒಟ್ಟಿಗೆ ಹಾಕೋತಾ ಇದ್ದೀನಿ. ಯಾಕೆ ಅಂದ್ರೆ ಅದು ಹಸಿಮೆಣಸಿಕಾಯಿ ಹಾಕಿದ ತಕ್ಷಣ ಸಿಡಿದು ಬಿಡುತ್ತೆ ಅಂತ ಹೇಳಿ ನಾನು ಎರಡೂ ಒಟ್ಟಿಗೆ ಹಾಕಿದ್ದೀನಿ. ಅದು ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಬೇಕು, ಅಲ್ಲಿವರೆಗೂ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಸಾಫ್ಟ್ ಆಗಲಿ ಈರುಳ್ಳಿ, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋದ.
ನೋಡಿ, ಇವಾಗ ನೀಟಾಗಿ ಸಾಫ್ಟಾಗಿ ಆಗಿದೆ. ಈ ಒಂದು ಟೈಮಲ್ಲಿ ನಾನು ಟೊಮೆಟೊನ ಹಾಕೋತಾ ಇದ್ದೀನಿ. ನೋಡಿ, ಇವಾಗ ಟೊಮೆಟೊ ಹಾಕ್ಕೊಂಡಿದ್ದೀನಿ. ಈಗ ಟೊಮೆಟೊ ತುಂಬ ಸಾಫ್ಟಾಗಿ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ. ಸಾಫ್ಟಾಗಿ ಅದು ನೀಟಾಗಿ ಬೇಯಬೇಕು. ಹಾಗೆ ಅಂತ ಉಪ್ಪಾಗಲಿ ಅರಿಶಿನ ಆಗಲಿ ಏನೂ ಹಾಕ್ಕೋಬೇಡಿ, ಚೆನ್ನಾಗಿರಲ್ಲ. ನಾವು ಬೇರೆ ಒಂದು ಕರಿ ಮಾಡಬೇಕಾದ್ರೆ ಆಗಲಿ ಬೇರೆ ಏನು ಮಾಡಬೇಕಾದ್ರೆ ಹಾಕ್ಕೋಬೋದು. ಆದರೆ ಈಗ ನಾವು ಹಾಕ್ಕೊಂಡ್ರೆ ಅದು ಈ ಒಂದು ಬಾತ್ಗೆ ಇದು ಟೇಸ್ಟ್ ಇರಲ್ಲ. ಅಂದರೆ ನೀರು ಬಿಟ್ಕೊಂಡ್ಬಿಡುತ್ತೆ, ನೀರು ಬಿಟ್ಕೊಂಡ್ರೆ ಟೇಸ್ಟ್ ಇರಲ್ಲ ಅನ್ನೋದಕ್ಕೋಸ್ಕರ. ನೋಡ್ತಾ ಇದ್ದೀರಲ್ಲ, ಇವಾಗ ಈರುಳ್ಳಿ ಮತ್ತು ಟೊಮೆಟೊ ಎರಡು ಸಾಫ್ಟಾಗಿ ಬೇಯ್ತಾ ಇದೆ. ಈ ಒಂದು ಟೈಮಲ್ಲಿ ನಾನು ರುಬ್ಬಿರುವಂಥ ಒಂದು ಕಾಯಿ ಎಲ್ಲ ಮಿಕ್ಸಿ ಹಾಕ್ಕೊಂಡಿದ್ನಲ್ಲ, ಅದನ್ನು ಇವಾಗ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ನೋಡಿ, ಇವಾಗ ನಾನು ಕಾಯಿ ಹಾಕಿದ್ದೀನಿ. ಅದ್ರದ್ದು ಹಸಿ ಸ್ಮೆಲ್ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಹಾಗೆ ನಾನು ಕೊತ್ತಂಬರಿ ಸೊಪ್ಪನ್ನ ಮತ್ತು ಪುದೀನ ಸೊಪ್ಪನ್ನ ಈ ರೀತಿ ಒಂದು ಸ್ವಲ್ಪ ಚಟ್ನಿ ಥರ ಮಾಡಿ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಯಾಕಂದರೆ ತುಂಬ ದಿನ ಅದನ್ನು ನಾವು ಫ್ರಿಜ್ಜಲ್ಲಿ ಇಟ್ಕೊಳ್ಳೋಕ್ಕಾಗಲ್ವಲ್ಲ, ಹಾಗಾಗಿ ನಾನು ಪುದೀನ ಮಾತ್ರ ಈ ರೀತಿ ಚಟ್ನಿ ಮಾಡಿ ಇಟ್ಕೋತೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ನಾನು ರುಬ್ಬೋದ್ರಲ್ಲಿ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಂಡೆ, ಬಟ್ ಅದು ವಿಡಿಯೋ ಮಿಸ್ ಆಗಿದೆ. ನಾನೀಗ ಪುದೀನ ಸೊಪ್ಪಿನ ಚಟ್ನಿ ಏನಿದೆ ಅದನ್ನು ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗುತ್ತೆ, ಯಾಕಂದರೆ ಇದು ಎಷ್ಟೊಂದು ಎಲೆ ಆಗಿ ಚಟ್ನಿ ಮಾಡ್ಕೊಂಡಿರ್ತೀನಲ್ವ, ಸೊ ಇಷ್ಟು ಹಾಕಿದ್ರೆ ಸಾಕು. ನೀವು ಈ ರೀತಿ ಸ್ಟೋರ್ ಮಾಡಿಕೊಂಡ್ರೆ ಅದು ಇರುತ್ತೆ, ಬಟ್ ಸೊಪ್ಪು ತುಂಬ ದಿನ ಇರೋದಿಲ್ಲ. ನೋಡಿ, ಇದಿಷ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಫ್ರೈ ಮಾಡ್ಕೋತೀನಿ ಹಸಿ ವಾಸನೆ ಹೋಗೋವರೆಗೂ. ನೋಡಿ, ನಾನು ಇದರಲ್ಲಿ ಇವಾಗ ಸ್ವಲ್ಪ ಚಿಟಿಕೆ, ಒಂದು 2 ಚಿಟಿಕೆಯಷ್ಟು ಅರಿಶಿನ ಪುಡಿ ಇಟ್ಕೊಂಡಿದ್ದೀನಿ. ಹಾಗೆ ಇದು ಧನಿಯಾ ಪೌಡರು 1.5 ಸ್ಪೂನ್ ಅಷ್ಟಿದೆ. ಹಾಗೆ ಅಚ್ಕಾರದ ಪುಡಿ ಬಂದು ಒಂದು ಅರ್ಧ ಸ್ಪೂನ್ ಹಾಕಿದ್ದೀನಿ. ಯಾಕೆಂದರೆ ನಮ್ಮ ಮನೇಲಿ ಖಾರ ತುಂಬಾ ಕಡಿಮೆ ತಿಂತೀವಿ, ಹಾಗಾಗಿ ನೀವು 1-1.5 ಸ್ಪೂನಷ್ಟು ಖಾರ ಕೂಡ ಹಾಕ್ಕೋಬೋದು. ಆಲ್ರೆಡಿ ಹಸಿಮೆಣಸಿನ್ಕಾಯಿ ಕೂಡ ಹಾಕಿರ್ತೀನಿ ಅಲ್ವಾ, ನೋಡಿ ಹಾಕ್ಕೊಳ್ಳಿ. ಈಗ ನಾನು ಇವಷ್ಟು ಸ್ಪೈಸ್ ಏನು ರೆಡಿ ಮಾಡ್ಕೊಂಡಿದ್ದೀನಿ ಆ ಸ್ಪೈಸಸ್ ಎಲ್ಲ ಈಗ ಇದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದನ್ನು ಹಾಕಿದ್ಮೇಲೆ ಒಂದು 2 to 3 ಮಿನಿಟ್ಸ್ವರೆಗೂ ನೀಟಾಗಿ ಎಣ್ಣೆ ಬಿಡೋವರೆಗೂ ಫ್ರೈ ಆಗಬೇಕು. ಅಲ್ಲಿವರೆಗೂ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ನೀಟಾಗಿ ಎಣ್ಣೆ ಬಿಡೋವರೆಗೂ ನಾವು ಒಂದು ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕಾಗತ್ತೆ. ಒಂದು 2 ಮಿನಿಟ್ಸ್ ಆರ್ 3 ಮಿನಿಟ್ಸ್ ಮಾಡಿಕೊಂಡ್ರೆ ಸಾಕು. ಈಗ ಇಷ್ಟು ಫ್ರೈ ಆದಮೇಲೆ ನಾವು ಇದಕ್ಕೆ ನೀವು ಬೇಕಿದ್ರೆ ಅವರೆಕಾಳು ಇದ್ದರೆ ಮನೇಲಿ ಹಸಿ ಅವರೆಕಾಳು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೋಬೋದು. ಇಲ್ಲ ಅಂದರೆ ಹಸಿ ಬಟಾಣಿ ಇದ್ದರೆ ಹಸಿ ಬಟಾಣಿ ಕೂಡ ಹಾಕೋಬೋದು. ಇಲ್ಲ ಮನೇಲಿ ಒಣಗಿದ ಬಟಾಣಿ ಇದ್ದರೆ ಒಂದು ರಾತ್ರಿನೇ ನೆನೆಸಿಟ್ರೆ ಇದನ್ನು ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೋಬೋದು. ಬಟ್ ಬೇರೆ ಏನು ತರಕಾರಿಗಳು ಹಾಕಬೇಡಿ, ಇವೆರಡು ಕಾಳನ್ನ ಮಾತ್ರ ಇದಕ್ಕೆ ನಾಟಿ ಟೊಮೆಟೊ ಬಾತ್ಗೆ ಹಾಕಿದ್ರೆ ಟೇಸ್ಟಿಯಾಗಿರತ್ತೆ ಅಂತ ಹೇಳಿ. ನೋಡಿ, ಇವಾಗ ಇಷ್ಟು ಹಾಕಿ ನಾನು ರೆಡಿ ಮಾಡಿದ್ದೀನಿ.
ಈ ಒಂದು ಟೈಮಲ್ಲಿ ನಾನು ನೀರು ಹಾಕೋತಾ ಇದ್ದೀನಿ. ನಾನು ತೊಗೊಂಡಿರೋದು ಈ ಒಂದು ಗ್ಲಾಸಲ್ಲಿ ನೀರು ತೊಗೊಂಡಿದ್ದೀನಿ. ಈ ಒಂದು ಗ್ಲಾಸಲ್ಲಿ ನಾನು 1.5 ಗ್ಲಾಸಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಹಾಗಾಗಿ ನಾನು 3 ಗ್ಲಾಸಷ್ಟು ನೀರು ಹಾಕ್ಕೊಳ್ಳೋದಿಲ್ಲ, ಯಾಕೆಂದರೆ ನೆನೆಸಿರೋ ಅಕ್ಕಿ ಆಗಿರೋದ್ರಿಂದ ಅಷ್ಟೊಂದು ನೀರು ಹಿಡಿಯಲ್ಲ. ನಾನು 1, 2, 2.25 ಮಾತ್ರನೇ ನೀರು ಹಾಕ್ಕೋತೀನಿ. ಯಾಕೆಂದರೆ ಸಾಫ್ಟಾಗಿ ಆಗಬೇಕು, ನಮಗೆ ಉದುರು ಉದುರಾಗೂ ಬೇಕು. ಹಾಗಾಗಿ ನೋಡಿ, ಇವಾಗ ನೀರು ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕೋತೀನಿ. ನೀವು ನಿಮ್ಮ ಮೆಜರ್ಮೆಂಟಲ್ಲಿ ಉಪ್ಪನ್ನ ಹಾಕ್ಕೋಬೋದು. ನೋಡಿ, ಇಷ್ಟು ಉಪ್ಪು ಹಾಕೋತಾ ಇದ್ದೀನಿ. ನನಗಿಷ್ಟು ಸಾಕಾಗತ್ತೆ. ನನಗೆ ಕೈಯಲ್ಲಿ ಹಾಕಿದ್ರೆ ಮೆಜರ್ಮೆಂಟು ಕರೆಕ್ಟಾಗಿ ಗೊತ್ತಾಗೋದು. ನೋಡಿ, ಇವಾಗ ಈ ನೀರು ಚೆನ್ನಾಗಿ ಕುದಿ ಬಂದಾಗ ನಾನು ಅಕ್ಕಿ ಹಾಕ್ತೀನಿ. ಹಾಗೆ ನೀವು ಹಸಿಮೆಣಸಿಕಾಯಿನ ರುಬ್ಬಕ್ಕೂ ಕೂಡ ಹಾಕ್ಕೋಬೋದು. ಮೆಣಸಿನ್ಕಾಯಿ ಸಿಕ್ಕರೆ ಇಷ್ಟ ಆಗಲ್ಲ ಅಲ್ವಾ, ರುಬ್ಬೋದ್ರಲ್ಲೇ ಹಾಕ್ಕೊಂಡ್ರೆ ಅದು ಕೂಡ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ನಾನಿವಾಗ ಅಕ್ಕಿನೂ ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ಇದು ಒಂದು ಸ್ವಲ್ಪ ಕುದಿ ಬರಲಿ. ಯಾಕೆ ಅಂದರೆ ಇವಾಗ ಕುದಿ ಬಂದಮೇಲೆ ಅದು ನೀಟಾಗಿ ಎಲ್ಲ ಕಡೆಗೂ ಅಕ್ಕಿನೂ ಹಿಡಿಯತ್ತೆ. ನಾವು ಒಂದು ರೌಂಡ್ ಅದನ್ನು ತಿರುವ್ಕೊಂಡು ಹಾಗೆ ಅದಕ್ಕೆ ಉಪ್ಪು ಕರೆಕ್ಟಾಗಿದೆಯಾ ಅನ್ನೋದನ್ನು ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಹಾಗೆ ನೀವು ಸ್ವೀಟ್ ಟೊಮೆಟೊ ಅಥವಾ ಬೇರೆ ಟೊಮೆಟೊ ಹಾಕ್ಕೊಂಡಿದ್ರೆ, ಅಂದರೆ ಆ್ಯಪಲ್ ಟೊಮೆಟೊ ಹಾಕ್ಕೊಂಡಿದ್ರೆ ಸ್ವಲ್ಪ ನಿಂಬೆಹಣ್ಣಿನ ರಸನ ಆ್ಯಡ್ ಮಾಡಬೇಕಾಗುತ್ತೆ ಈ ಟೈಮಲ್ಲಿ. ಅಕಸ್ಮಾತ್ ಹುಳಿ ಟೊಮೆಟೊ ಹಾಕ್ಕೊಂಡಿದ್ರೆ ನಿಂಬೆಹಣ್ಣನ್ನು ಹಾಕೋ ಅವಶ್ಯಕತೆ ಏನೂ ಇರಲ್ಲ. ಸ್ವಲ್ಪ ಕುದಿ ಬಂದಮೇಲೆ ಸ್ವಲ್ಪ ಉಪ್ಪು ಚೆಕ್ ಮಾಡ್ಕೊಳ್ಳಿ. ಉಪ್ಪು ಸ್ವಲ್ಪ ಜಾಸ್ತಿನೇ ಇರಬೇಕು, ಅಂದರೆ ಈ ಒಂದು ಟೈಮಲ್ಲಿ. ಆಗ ನಮಗೆ ಅನ್ನ ಆದಾಗ ಅದಕ್ಕೆ ನೀಟಾಗಿ ಕರೆಕ್ಟಾಗಿ ಆಗತ್ತೆ ಅಂತ. ಒಂದು ಸಾರಿ ಟೇಸ್ಟ್ನ ನೋಡ್ಕೊಳ್ಳಿ. ಇವಾಗಲೇ ಈ ಟೈಮಲ್ಲೇ ಉಪ್ಪು ಕಡಿಮೆ ಇದ್ದರೆ ಈ ಟೈಮಲ್ಲಿ ನೀವು ಚೆಕ್ ಮಾಡ್ಕೊಳ್ಳಿ. ಹುಳಿ ಕಡಿಮೆ ಇದೆ ಅನಿಸಿದರೆ ಒಂದು ಸ್ವಲ್ಪ ನಿಂಬೆಹಣ್ಣನ್ನು ಕೂಡ ಹಾಕ್ಕೋಬೋದು, ನಿಂಬೆಹಣ್ಣಿನ ರಸನ. ಹುಳಿ ಟೊಮೆಟೊ ಹಾಕ್ಕೊಂಡ್ರೆ ಸಾಕಾಗತ್ತೆ ಹುಳಿ. ನಾನು ಹುಳಿ ಟೊಮೆಟೊ ಹಾಕಿರೋದ್ರಿಂದ ನಿಂಬೆಹಣ್ಣನ್ನು ನಾನು ಹಸಿ ಟೊಮೆಟೊ ಈಗ ದಿಢೀರಂತ ಸ್ಟಾರ್ಟ್ ಮಾಡಿದ್ರಿಂದ ನಾನು ಬಟಾಣಿ ನೆನೆಸಿರಲಿಲ್ಲ, ಹಾಗಾಗಿ ಬಟಾಣಿ ಹಾಕಲಿಲ್ಲ. ಬಟಾಣಿ ಕೂಡ ಹಾಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಅವರೆಕಾಳು ಸೀಸನಲ್ಲಿ ಅವರೆಕಾಳು ಹಾಕ್ಕೊಳ್ಳಿ. ಕಾಳುಗಳನ್ನು ಯಾವ್ದು ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ, ಅಂದರೆ ಅವರೆಕಾಳು ಅಥವಾ ಬಟಾಣಿ ಕಾಳು. ನೋಡಿ, ಕುದಿ ಬರ್ತಾ ಇದೆ. ಈ ಒಂದು ಟೈಮಲ್ಲಿ ನಾವು ಅದನ್ನು ನೀಟಾಗಿ ಈ ಥರ ತಿರುಕೊಳ್ಳೋಣ. ಈಗ ನಾನು ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಷಲ್ನ ಹೈ ಫ್ಲೇಮಲ್ಲಿ ತೊಗೋತೀನಿ, ಒಂದು ವಿಷಲ್ನ ಲೋ ಫ್ಲೇಮಲ್ಲಿ ತೊಗೋತೀನಿ. ನೋಡಿ, ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ವಿಷಲ್ ಆಗಲಿ, ಒಂದು ವಿಷಲ್ ಆದಮೇಲೆ ಲೋ ಫ್ಲೇಮಲ್ಲಿ, ಅಂದರೆ ಸಿಮ್ಮಲ್ಲಿ ಇಟ್ಬಿಟ್ಟು ಒಂದು ವಿಷಲ್ ತೊಗೊಂಡ್ರೆ ಸಾಕಾಗತ್ತೆ. ಸೊ ಯಾವುದು ಫಸ್ಟ್ ಗಿಫ್ಟು ನೋಡೋಣ.
ಏನದು?
ಬ್ಯಾಗ್.
ಏನು ಬ್ಯಾಗ್ ಅದು? ಬ್ಯಾಗಲ್ಲ, ಅದ್ರಲ್ಲಿ ಏನೋ ಇರ್ಬೇಕನ್ಸುತ್ತೆ. ಏನೋ ಟಾಯ್ ಇದೆ.
ಬಾಲ್ಸ್ಗಳು.
ಬಾಲ್ಸ್ಗಳು. ಓಪನ್ ಮಾಡಿ.
ಇದೊಂಥರ ಹೊಸ್ದಾಗೈತೆ.
ಅಲ್ಲ, ಅದಕ್ಕೆ ಅವ್ನು ಲಡ್ಡನ್ ಕೊಡಿಯಲ್ಲ ಅಮ್ಮನ ಹತ್ರ ಅಂದೆ.
ಅಯ್ಯೋ, ಬಾಳೆ ಇಲ್ಲ ಇಲ್ಲಿ. ಯಾವ ಬಾಳೆ ಕೊಟ್ಟಿಲ್ಲ ಇಲ್ಲಿ.
ನೋಡಲ್ಲಿ.
ಬಾಳೆ ಇಲ್ಲ ಇಲ್ಲಿ.
I think ಇನ್ನೊಂದು ಬಾಕ್ಸ್ ಕೊಟ್ಟಿದ್ದಾರಲ್ಲ, ಅದ್ರಲ್ಲಿ ಬಾಲ್ ಇದೆ ಅನ್ಸುತ್ತೆ ಅಲ್ವಾ? ಎಸ್, ಇದ್ರದ್ದೇ ನೆಕ್ಸ್ಟ್ ಇದನ್ನು ಓಪನ್ ಮಾಡಿ. ಆವಾಗ ಅದ್ರದ್ದು ಬಾಲ್ ಕೊಟ್ಟಿದ್ದಾರೆ, ಬಿಲ್ ಇದು ಗಿಫ್ಟ್ ಹಾಕಿದಾರಲ್ಲ.
ಹಿಂಗೆ ಪೌಚ್ಗೆ ಬಾಲ್ಸ್ ಹಾಕೋದು.
ಬಾಲ್ಸ್ ಹಾಕೋದು.
ಓ, ಇದು ಇಲ್ಲಿಂದ ಕುತ್ಕೊಂಡು ಹಿಂಗೆ ಎಸೆಯೋದು ಇದು.
ಹಾಂ, ಆ ಥರ ಬಾಸ್ಕೆಟ್ ಬಾಲ್ ಥರ ಅಲ್ಲ?
ಓ, ಇದ್ರೊಳಗೈತೆ.
ಹಾಂ.
ಕುರುಕುರೆ ಅಂತ.
ಓ, ಇದಾವಲ್ಲ ಇದರಲ್ಲೇ ಬಾಲ್ಸ್ ಎಲ್ಲ.
ಬಾಲ್ಸ್ಗಳಿದಾವೆ.
ಹಾಂ, ವಾವ್, what ಸೂಪರ್ಬ್.
ಹೆಂಗ್ ರಂಜು ಇದು?
ಅದ್ರಲ್ಲಿ ಕೊಟ್ಟಿದ್ದಾರೆ ನೋಡಿ, ಪಿಕ್ಚರ್ ಕೊಟ್ಟಿದ್ದಾರೆ.
ಅಯ್ಯೋ, ಕೊಡಿ ಕೊಡಿ ಎರಡನ.
ಪಿಕ್ಚರ್ ಕೊಟ್ಟಿದ್ದಾರೆ ಅದರಲ್ಲಿ. ಓ, ಇಷ್ಟು ದೊಡ್ಡದು ಬರುತ್ತಾ ಅದು? ಚೆನ್ನಾಗಿದೆ ಅಲ್ಲ?
ಚೆನ್ನಾಗಿದೆ.
ಡಿಫ್ರೆಂಟ್ ಆಗಿದೆ.
ಅದೇ ಅದೇ, ಕೊಡಿ ಕೊಡಿ.
ಓನರು ಜಮ್ಸ್ ಓನರು. <laughs> ಹಾಯ್ ಲಡ್ಡು, ಏನು ಇದು ನಿಮ್ಗೆ ಆಟ ಆಡೋದಕ್ಕೆ ಟಾಯ್ಸು, ಬಾಲ್ಸು, ವಾವ್, ಸೂಪರ್ಬ್.
ಉಯಿಶ್ ಲಡ್ಡು, ಉಯಿಶ್ ಬೈಲಿ ಹಿಂಗೆ ಎದ್ರೊಳಗೆ ಹಾಕೋದು ಹಿಂಗೆ. ಇಲ್ಲಿ ಕುತ್ಕೊ, ಇಲ್ಲಿ ಇಲ್ಲಿ ಕುತ್ಕೊ, ಹೇಳ್ತೀನಿ. ಇಲ್ಲಿ ಕುತ್ಕೋ. ನನಗೆ ತೋರಿಸ್ತೀನಿ. ಇದ್ರೊಳಗೆ ಹಾಕು, ಇದ್ರೊಳಗೆ.
ಅದ್ರೊಳಗೆ ನೀನು ಪೌಚ್ ಒಳಗೆ ಹಾಕ್ಬೇಕು.
ನೀ ಇಲ್ಲಿಂದಲೇ ಹಾಕು, ಇಲ್ಲಿಂದ ಹಾಕು.
ಇಲ್ಲಿಂದ ಪೌಚ್ ಒಳಗೆ ಹಾಕು.
ಅಷ್ಟು ಹತ್ರದಿಂದ ಹಾಕೋದಿಲ್ಲ, ಅಲ್ಲಿ ಕುತ್ಕೊಂಡು ಹಾಕ್ಬೇಕಪ್ಪ.
ಇಲ್ಲಿ ಕುತ್ಕೊಂಡು ಪೌಚ್ ಇದೆ ಇಲ್ಲಿ.
ನನ್ಗಾಗಲ್ಲ ಅಲ್ಲಿಂದ.
ಇಲ್ಲಿ ನೋಡಿ, ಇಲ್ಲಿ ಈ ಥರ.
ಆಗಲ್ಲ ನನ್ನ ಕೈಲಿ.
ಆ ನೋಡು, ಆ ಥರ.
ಚೆನ್ನಾಗೈತಲ್ಲ ಇದು.
ನಾನು ದೂರ.
ಇದನ್ನೇ.
ಏನು ಮಗನ ಆಟ ಆಡ್ತಿರೋದು ನೀವು? ಲಡ್ಡು, ಇಲ್ಲಿ ಇಲ್ಲಿ.
ಹಾ,
ಎಸ್, ಅವನು ಹಾಕ್ತಾನೆ ಇವಾಗ.
ಅವನು ಹಾಕ್ತಾನೆ ಈಗ ನೋಡು, ನೀನ್ ತೋರ್ಸು.
ಚಿನಿಮಾ ನೋಡಿ, ಅಣ್ಣ ಹೇಗೆ ಹಾಕ್ತಾನೆ ಹಾಕ್ರಿ ಬಂಗಾರ. ಅಲ್ಲಿ ನೋಡಿ ಮಗನೇ.
ನೀನು ತೋರ್ಸು ಅವನಿಗೆ ಲಡ್ಡು ಅಂತ.
ಲಡ್ಡು ಲಡ್ಡು.
ಹಾಂ, ಓಕೆ, ಇವಾಗ ನೆಕ್ಸ್ಟ್ ತೆಗೀರಿ. ನೆಕ್ಸ್ಟ್ ಅವರೇ ಕೊಟ್ಟಿದ್ದಾರಲ್ಲ ಇನ್ನೊಂದು ಗಿಫ್ಟ್ ಐತೆ ಅಂತ.
ತುಂಬಾ ಈ ಥರದ ಟಾಯ್ ಇಲ್ಲಿವರೆಗೂ ನಮ್ಗೆ ಆ ಥರ ಡಿಫ್ರೆಂಟ್ ಯಾವುದು ಬಂದಿಲ್ಲ.
ಹೌದು,
ಓರೆ.
ಇದು ಮೋಸ್ಟ್ಲಿ ಪಜಲ್ಸ್ ಏನಾರು ಇರುತ್ತಾ ಅಂತ ಸೌಂಡ್ ಬರ್ತೈತಲ್ಲ, ಪಜಲ್ ಸೌಂಡ್ ಬರ್ತೈತೆ.
ಓ, ಪಜಲ್ಸ್ ಅನ್ಸುತ್ತೆ ಇದು.
ಹಾಂ, ಮಾಡ್ತಾ ಇದ್ದೇನೆ.
ಹತ್ರದಿಂದ ನೋಡ್ಕೋಬೇಕು.
ಅಪ್ಪ ದೇವ, ಏನಿವು ಇಷ್ಟೊಂದು ಬಾಲ್ಸು? ಅದರಲ್ಲಿ ನಾವು ಬಾಲ್ಸಲ್ಲೇ.
ಇದನ್ನ ಅದಕ್ಕೆ ಹಾಕಕ್ ಅವ್ರ ಹಂಗ್ ಬಾಕ್ಸ್ ಮಾಡ್ಕೊಂಡವ್ರೆ.
ಮತ್ತೇನೆ ಸಿಕ್ಕಾಪಟ್ಟೆ ಬಾಲ್ಸ್ ಕೊಟ್ಟವ್ರೆ. ಬಾಲ್ಸ್ ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಟೆಡ್ಡಿ ಬೇರು. ಹಾಂ, ಯಾರಿದು? ಲಡ್ಡುನಾ? ಅದು ಹಂಗೆ ಕವರಲ್ಲಿ ಕೊಟ್ಟಿದ್ರು. Next gift. Wow.
ಹೊಡಿಯೋದು.
ಅಲ್ಲೆಲ್ಲ ಜೋಡಿಸ್ಬಿಟ್ಟು ಹೆಂಗೆ ಬಾಲ್ ಹಾಕಿ.
ಬೌಲಿಂಗ್ ಮಾಡೋದು.
ಅದನ್ನ ಹಿಂಗೆ ಹಾಕಕ್ಕೆ ಆ ಥರ.
ಅದನ್ನು ಕೊಡಿ ಮತ್ತೆ.
ಇದು ನೀನು ಕೊಡ್ತೀನಿ. ಚೆನ್ನಾಗಿ.
ಕೊಡಿ, ನಾನು ಹಾಕ್ತೀನಿ, ಬಾಲ್ ಹಾಕ್ತೀನಿ.
ಹಂಗ.
ರಾಂಗ್ ರಾಂಗ್.
ಹಾಂ, ಈಗ ಕರೆಕ್ಟ್ ಆಯ್ತು.
ಸರಿ, ನಾನು ನೋಡಲ್ಲ ಇದನ್ನ.
ಬಾಲ್ ಕೊಡಿ, ಬಾಲ್ ಕೊಡಿ. ಅದು ಹೆಂಗೆ ಅಂತ ತೋರಿಸಿ.
ಕೊಡಲ್ಲ.
ಅದು ಕೊಡಿ ವಿನು, ರೆಡ್ ಇದೆಯಲ್ಲ. ಟೆಡ್ಡಿ ಬೇರೆ ಇದ್ದು ಮೋಸ್ಟ್ಲಿ ಇದ್ರಲ್ಲಿ ತಂದಿದ್ದು ಅನ್ಸುತ್ತೆ. ಅದ್ರ ಜೊತೆಗಿಡಿ, ಅದ್ರ ಜೊತೆಗೆ. ಅದು ಕೊಟ್ಟಿದ್ದು ಫಸ್ಟ್ ಅದು ಓಪನ್ ಮಾಡಿ ತುಂಬ ಒಳ್ಳೆ ಕೆಲಸ ಮಾಡಿದೀವಲ್ಲ, ಸೈಲೆಂಟಾಗಿ ಕುತ್ಕೊಂಡೈತೆ.
ನಾನು ಗೆಸ್ಸೇ ಮಾಡಿರ್ಲಿಲ್ಲ ಅದು.
ನಾನು ಗೆಸ್ ಮಾಡಿರಲಿಲ್ಲ. ಏನೇನೋ ವಾಕರ್ ಅಂತೆಲ್ಲ ಗೆಸ್ ಮಾಡಿದ್ವಿ.
ಓ, ಇದು ಕಾರ್ ಇದು.
ಕಾರ್ ಅದು, ಕಾರ್ ಕಾರ್.
ಶೆಲ್ದು.
ಶೆಲ್ ಕಾರ್. ಹಾಂ, ಓಪನ್ ಮಾಡಿ. Wow, super. ಇಲ್ಲಿಡು Vinu. Wow, so nice.
Jumbo.
Jumbo rings. Rainbow ಅದು.
ರೈನ್ಬೋ.
ಅಲ್ವಾ?
ಎಸ್, ನಂಗೆ ಬರ್ತದೆ ಇದು.
ಹೆಲಿಕಾಪ್ಟರ್ ನಿನ್ನ ಹತ್ರ ಇರಲಿಲ್ಲ, ಈಗ ಹೆಲಿಕಾಪ್ಟರ್ ಸಿಕ್ತಲ್ವಾ? ನಿನ್ನ ಹತ್ರ ಇರಲಿಲ್ಲ ಅನ್ನಕ್ಕೆ ಅದು ನಿಂಗಲ್ಲಲ್ಲ.
ಬಂದ ಬಂದ ಬಂದ.
ಗಿಫ್ಟ್ ನೋಡ್ತದಾನೆ, ಗಿಫ್ಟ್ ತೆಗಿತದಾರೆ.
ಓ, ಅದೇನು ಓಪನ್ ಆಗ್ತಿದಂಗೆ.
ಅಲ್ಲ, ಅದೇ ಎಲ್ಲರೂ ಅದೇ ನೋಡ್ತದ.
ವಾವ್,
ಇಲ್ಲ ಇಲ್ಲ, ಅವ್ರು ಗಿಫ್ಟ್ ನೋಡ್ತಾರೆ, ಬಿಸಿ ಇದಾರ.
ಸೂಪರ್.
ಮಾಡ್ಬೇಕು.
ನಾನು ಮಾಡಿದೆ.
ಕೊಡಿ.
ಹಾಂ,
ಅಷ್ಟೇ.
ಸ್ವಲ್ಪ ದೊಡ್ಡದು ತಂದ್ಬಿಟ್ಟು.
ಹಾಂ,
ಮ್ಯಾಕ್ಸ್
ಮೋಸ್ಟ್ಲಿ ನನ್ನ
2 to 3 years.
Uncle ದೊಡ್ಡದೇ ತಂದುಬಿಟ್ಟವ್ರೆ. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಪಿಂಕ್ ಕಲರ್ ತುಂಬ ಚೆನ್ನಾಗಿ ಕಾಣಿಸುತ್ತೆ ಶರ್ಟ್.
ಇದು ಕಾಂಬಿನೇಷನ್ ಚೆನ್ನಾಗಿ ಚಡ್ಡಿ.
ಹೌದು, ಸೂಪರ್. ಇದು 18 to 12, 24 months.
Helicopter, helicopter.
ಯಾಕೋ ಫೋಟೋಕ್ಕೆ ಬಾ ಅಂದ್ರೆ ಬರ್ಲೇಬೇಕು ಮಂಜುಳ.
ಇಲ್ಲ ಬಂದು
ಹೇ ನೋಡು.
ಯಾರು ಕೊಟ್ಟಿದ್ದಿದ್ದು ಬಟ್ಟೆ? ಯಾರು
ಅಜ್ಜಿ ನೋಡು ಅಜ್ಜಿ.
ಯಾರು ಕೊಟ್ಟಿದ್ದು?
ನಂದಿನಿ.
ನಂದಿನಿ. ನಂದಿನಿಲಿ ಬಂತಿದ್ದು,
ನಟರಾಜ್ ಮಾಮ ಕೊಟ್ಟಿದ್ದು.
ನಟರಾಜ್ ಅಂಕಲ್ ಕೊಟ್ಟಿದ್ದಾ? ಚೆನ್ನಾಗೈತೆ. ಏನೋ
ಅಡ್ಡ ಹೋಗ್ಬೇಡ, ವಿಡಿಯೋ ಮಾಡ್ತದ.
ಓ, ಮ್ಯಾಜಿಕ್ ಸ್ಲೇಟಾ?
ಚಿನ್ನಿ, ಅಡ್ಡ ಹೋಗ್ಬೇಡ, ವಿಡಿಯೋ ಮಾಡ್ತದಾರೆ.
ಚಿನಿಮಾ, ಏನಿದು ಮ್ಯಾಜಿಕ್ ಸ್ಲೇಟಾ? ಬರಿಬೋದು, ಅದ್ರಲ್ಲಿ ಬರೆದ್ರೆ ವರ್ಕ್ ಆಗ್ತದಲ್ವಾ?
ಇಲ್ಲೇ ಆಡ. ಬರ್ಬರ್ದ ಅಳ್ಸದ.
ಚೆನ್ನಾಗಿದೆ. ಅವಾಗ ನಮ್ಗೊಂಥರ ಬರ್ತಿದ್ವು ಗೊತ್ತಾ ನಮ್ಮ ಅಲ್ಲನಾ?
ಯಾರು ಕೊಟ್ಟಿದ್ದು?
ಅಭಿಲಾಷ್.
ಇದೆ ನೋಡ್ರಿ ಅದು.
ಪೆನ್ ಲೈಟ್ ಆನ್ ಆಗ್ಬೇಕನ್ಸುತ್ತಲ್ವ?
ಹಿಂಗೆ ಅದು ಅಷ್ಟೇ.
ಆದರೂ ವರ್ಕ್ ಮಾಡೋಕ್ಕೆ ಆ ಥರದಕ್ಕೆ ಹೆಲ್ಪ್ ಆಗುತ್ತೆ.
Done. Wrong. Done.
Pradyumna ಅಷ್ಟೆ. ಏನು ಮಾಡ್ತಿದ್ದೀರಾ ಲಡ್ಡು? ನೀನು 2 ದಿನ ಉಳಿಸಲ್ಲ ಅದನ್ನ.
ನನಗೆ ಗೊತ್ತಿತ್ತು.
ಓ, ಅವನಿಗೆ ಇವೇ ಕ್ರೇಜ್ ಜಾಸ್ತಿ ಸುನಿಲ್ಗೆ. ಚಿನ್ನು, ಅಲ್ಲಿ ನೋಡಲ್ಲಿ, ನೋಡಲ್ಲಿ.
Super hero.
ಸರಿ.
ಯಾರ್ಯಾರು ಹೇಳೋರು? 5 ಜನ.
ಯಾರ್ಯಾರು ಹೇಳು ಮಗನೇ, ನಿಂಗೆ ಗೊತ್ತಾ?
Spider Man.
ಹಾಂ,
Spider Man, Spider Man.
ಮತ್ತೆ
Captain America.
ಓ, ಕ್ಲಾತ್ಸ್. ವಾ, ನಾನು ಅದೇ ಅನ್ಕೊಂಡೆ ಅವ್ರು ಯಾವ ಒಂದರಲ್ಲೇ ಎರಡು ಹಾಕ್ಬಿಟ್ಟವ್ರು.
ಓಪನ್ ಮಾಡು.
ರತನ್ ಟಾಟಾ.
ವಾ, ನಮ್ಮನೆ ಪಕ್ಕದ ಮನೆಯವ್ರು ಕೊಟ್ಟಿರೋದು ಅಲ್ವಾ? ಅಂದರೆ ಅಲ್ಲಿ ಅತ್ತೆ ಮನೆ ಪಕ್ಕದ ಮನೆಯವರು. ಝುಡಿಯೋ ಅಲ್ವಾ? ಜೀನ್ಸ್.
ನಂಗೆ ಓಪನ್ ಮಾಡಕ್ ಬರ್ತಾರ.
ಇದು ನಿಮ್ಮಮ್ಮ ತಂದು ಕೊಟ್ಟಿರೋದು.
ಬಿಡು, ನಿನ್ ಮಿಕ್ಕಿ ನಂಗೆ ಓಪನ್ ಮಾಡಕ್ ಬರ್ತದೆ.
ನಿಮ್ಮಮ್ಮಿ. ಇದ್ಯಾರು?
ಯಾರೋ ಟ್ಯೂಷನ್ ಕೇಳ್ತಾ SR ಅಂತ ಆಯ್ತಾ?
ಟೀ ಶರ್ಟ್ ಒಳಗೆ ಅದ್ರ.
ಅಯ್ಯ, ಇದು ನಮ್ಮ ಅಣ್ಣ ಕೊಟ್ಟಿದ್ದು.
ಆಮೇಲೆ
ಆ ಡ್ರೆಸ್ ಸೆಟ್, ಅದು ಒಂದು ಸೆಟ್ ನಾನು ಒಂದರಲ್ಲೇ ಇಟ್ಟಿದ್ದೆ.
ಇದು ರೂಪ್ ಸಂಗಮ್ ನೋಡಿದ್ರೆ ಗೊತ್ತಾಗುತ್ತೆ.
ಇದು ಶೋಭಾ ಆಂಟಿ ಕೊಟ್ಟಿದ್ದು.
ಅಂತೂ ಇಂತೂ ನನ್ನ ಹತ್ರ ಓಪನ್ ಮಾಡಿಸಿದ್ಯಲ್ಲ.